ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಲೈನು ಕೆಳಗಡೆ ಬಂದೈತೆ, ಏನು ಕರೆಂಟು ಲೈನು. ಎಕ್ಸಾಮ್ ಬರೀತಾ ಇದ್ದ.
ಚಿಕ್ಕಬಳ್ಳಾಪುರ ತಾಲೂಕಿನ ದೊಡ್ಡ ಕಿರುಗಂಬಿ ಗ್ರಾಮದಲ್ಲಿ ನಡೆದ ದುರ್ಘಟನೆಯೊಂದು ಕುಟುಂಬದ ಬದುಕನ್ನೇ ಬದಲಾಯಿಸಿದೆ. ಮನೆ ಮುಂದೆ ಬ್ಲಾಕ್ ಆಗಿದ್ದ ಚರಂಡಿ ಪೈಪ್ ಸ್ವಚ್ಛಗೊಳಿಸುವಾಗ ವಿದ್ಯುತ್ ಶಾಕ್ ಹೊಡೆದು ವಿದ್ಯಾರ್ಥಿಯೊಬ್ಬ ದಾರುಣವಾಗಿ ಮೃತಪಟ್ಟಿದ್ದಾರೆ. 17 ವರ್ಷದ ಮಾದೇಶ್ ಎಂಬ ಯುವಕ ನಿನ್ನೆ ತಾನೇ ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನ ಮುಗಿಸಿದ್ದು, ಇಂದು ಮತ್ತೊಂದು ಪರೀಕ್ಷೆಗೆ ತಯಾರಿಯನ್ನ ಮಾಡಿಕೊಂಡಿದ್ದ ಬೆನ್ನಲ್ಲೇ ಈ ದುರ್ಘಟನೆ ಗ್ರಾಮದಲ್ಲಿ ಆಘಾತ ಉಂಟು ಮಾಡಿದೆ. ತೀವ್ರ ಮಳೆಯಿಂದ ಮನೆ ಮುಂದೆ ಚರಂಡಿ ಪೈಪ್ ಬ್ಲಾಕ್ ಆಗಿತ್ತು. ಅದನ್ನು ತೆರೆಯಲು ಮಾದೇಶ್ ಮುಂದಾಗಿದ್ದ ವೇಳೆ ವಿದ್ಯುತ್ ಕಂಬದಿಂದ ಕೆಳಗೆ ಬಾಗಿದ್ದ ಲೈನ್ನಿಂದ ಶಾಕ್ ತಗುಲಿದ್ದು, ಘಟನೆಯಲ್ಲಿ ಯುವಕ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಇದಕ್ಕೆ ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಗ್ರಾಮಸ್ಥರು ಹಾಗೂ ಪೋಷಕರು ಆರೋಪ ಮಾಡಿದ್ದಾರೆ.
ನನ್ನ ಮಗನಿಗೆ ಬೆಳಿಗ್ಗೆ, ರಾತ್ರಿ ಅಲ್ಲೇ ಹೋಗಿ ಮಲ್ಕೊಂಡಿದ್ದ ನಮ್ಮ ತಂಗಿಯವ್ರ ಮನೆ ಹತ್ರ. ಮಲ್ಕೊಂಡಿದ್ದು ಬೆಳಿಗ್ಗೆ ಎದ್ದು ಮನೆ ಹತ್ರ ಬರಿಲ್ಲ. ಮನೆ ಹತ್ರ ಬರಿಲ್ಲ ಅಂತಂದು ನಾವು ನೋಡ್ಕೊಂಡಾಗ ನನ್ನ ಮಗನ ಫೋನ್ ಮಾಡ್ದೆ, ಹಿಂಗೆ ಏನೋ ಪೈಪ್ ಹತ್ರ ಏನೋ ಇದು ಮಾಡಿಬಿಟ್ಟು ಕರೆಂಟ್ಗೆ ಏನೋ ಶೇಕ್ ಹೊಡೆದು ಹೆಚ್ಚು ಕಮ್ಮಿ ಆಗಿಬಿಟ್ಟೈತೆ, ಓಡಿ ಬರ್ರಿ ಅಂತಂದು ಫೋನ್ ಮಾಡಿದಾಗ ನಾವೆಲ್ಲನೂ 7:30, 8 ಗಂಟೆ, 7:30, 7:30ಗೆ ಬಂದು ನೋಡೋಷ್ಟೊತ್ತಿಗೆ ನನ್ನ ಬಾಮೈದ, ತಂಗಿ ಅವ್ರ ಯಜಮಾನ ಮತ್ತು ನಮ್ಮ ಬಾಮೈದ ಇಬ್ಬರು ಸೇರ್ಕೊಂಡು ಮಗನ ಸೆಂಟ್ರಲ್ಲಿ ಟೂ ವೀಲರ್ ಗಾಡಿದಾಗೆ ಎತ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಬಂದರು. ಗೌರ್ಮೆಂಟ್ ಹಾಸ್ಪಿಟ್ಲ್ ಬಂದು ನೋಡಿದಾಗ ಡಾಕ್ಟ್ರ್ ನೋಡಿಬಿಟ್ಟು ಎಲ್ಲ ಚೆಕಪ್ ಮಾಡಿ ಎಲ್ಲ ಹೋಗ್ಬಿಟ್ಟೈತೆ ಅಂತ ಹೇಳಿದ್ರು. ಲೈನು ಕೆಳಗಡೆ ಬಂದೈತೆ, ಏನು ಕರೆಂಟು ಲೈನು ಕೆಳಗಡೆ ಬಂದು ಕ್ಲೀನ್ ಮಾಡೋಕ್ಕೆ ಹೋಗಿದ್ದಾನೆ. ಕಂಬಿ ಹಿಡ್ಕೊಂಡು ಇದು ಮಾಡೋಕ್ಕೆ ಹೋಗಿದ್ದಾನೆ.
ಆ ಟೈಮ್ ಗಾಳಿ ಬಂದೈತೆ ಅದು.
ಗಾಳಿ ಬಂದು ಹಿಡ್ಕೊಂಡು ನನ್ನ ಮಗ ಇವತ್ತು SSLC exam ಬರೀತಾ ಇದ್ದ.
ಇನ್ನೂ ಸಬ್ಜೆಕ್ಟ್ ಬರೀತಾ ಇದ್ದ. ನಾನು ಎರಡು ಸಬ್ಜೆಕ್ಟ್ ಬರ್ತಿದ್ದ. ಈ ಪರಿಸ್ಥಿತಿ ನನ್ನ ಮಗನ ಸಾಯೋದಕ್ಕೆ ಕಾರಣ KEB ಕಾರಣ.
ಇನ್ನು ಪೋಷಕರು ಹಲವಾರು ಬಾರಿ ಈ ಲೈನ್ ಬಗ್ಗೆ ಬೆಸ್ಕಾಂ ಅಧಿಕಾರಿಗಳಿಗೆ ದೂರು ನೀಡಿದ್ದಾರೆ. ಆದರೆ ಲೈನ್ ಸರಿಪಡಿಸಲು ಯಾವುದೇ ಕ್ರಮವನ್ನು ಬೆಸ್ಕಾಂ ತೆಗೆದುಕೊಂಡಿರಲಿಲ್ಲ. ಘಟನೆ ನಡೆದ ಸ್ಥಳಕ್ಕೆ ನಂದಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಸ್ಥಳದಲ್ಲಿ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಈ ಘಟನೆಗೆ ಅಜ್ಜವಾರ ಗ್ರಾಮ ಪಂಚಾಯಿತಿ ಹಾಗೂ ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯವೇ ಪ್ರಮುಖ ಕಾರಣ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಇದು KEB ಅವರೇ ಕಾರಣ. ಏನಂದರೆ, ನಾವು ಎಷ್ಟೋ ಸಲ ಹೇಳಿದ್ವಿ, ಈ ರೋಡಲ್ಲೇ ಇದೆ, ರೋಡಲ್ಲೇ ಇದೆ, ಎಷ್ಟೋ ಕೆಳಗಡೆ ಇದೆ ಲೈನು. ಅದರಲ್ಲಿ ಬೇರೆ, 11 KV ಬೇರೆ, ಊರು ಕರೆಂಟ್ ಬೇರೆ, ಇದು ಸಪ್ರೇಟ್ ಮಾಡ್ರಿ ಅಂತ ಯಾವಾಗ ಹೇಳಿದ್ವಿ, ಯಾವಾಗ ಹೇಳಿದ್ವಿ, ಊರು ನಂಬರ್ಗೆ ಹೇಳಿದ್ದೀವಿ, ನಾವು ಪಂಚಾಯತಿಯಲ್ಲಿ ಇದು ಮಾಡಿದ್ದೀವಿ, ಎಲ್ಲ ಇದು ಮಾಡಿದರೆ ಇದು ತೆಗೆದಿರ, ಗಮನಕ್ಕೆ ಇಟ್ಕೊಂಡಿದ್ದೀರಾ, ಇವ್ರು ಹಿಂಗೆ ಮಡಗಿದ್ದಾರೆ. ಇವಾಗ ಏನೋ ಪೈಪ್ಲೈನ್ ಇದು ಮಾಡಿ ಭಾರಿ ಒಂದು ಕಂಬಿ 11 KVನೂ ಅದು ಕೂಡ ಅಟ್ಯಾಚಾಗಿ ಒಂದು ಕಂಬಿ ಮ್ಯಾಕೆದ್ರಿದ್ರಿಂದ ಒಂದು ಮಗು, ನಮ್ಮ ಮಗು ಇವಾಗ ಹಾಳಾಗಿದ್ದಾನೆ. ಅದ್ರ ಕಾರಣ ಏನಂದರೆ KEB ಅವರೇ ಕಾರಣ. ಮುಂಚೆ ಎಲ್ಲ ಹೇಳಿದ್ದೀವಿ. ಚನ್ಮೇನಹಳ್ಳಿ ಕ್ಯಾಂಪ್ ಹಾಕಿದ್ರು. ಕ್ಯಾಂಪದಲ್ಲಿ ನಾನು ಅರ್ಜಿ ಕೊಟ್ಟಿದ್ದೀನಿ, ನಮ್ಗೆ ಕಂಬ ಬೇಕು, ಕಂಬ ಹಾಕ್ಸ್ಕೊಡ್ಬೇಕು ಅಂತ ಹೇಳಿದ್ದೀನಿ. ಮುನಿಕೃಷ್ಣಪ್ಪ ಅನ್ನೋದು ಅಲ್ಲಿ ಇದೆ, ಇದೆ ರಿಜಿಸ್ಟ್ರು ನಂಬರು, ಊರು ನಂಬರು, ನರಸಿಂಹಪ್ಪ ಅಂತ ಹೇಳಿ ಇಬ್ಬರು ಹೋಗಿ ಜಾಯಿಂಟ್ ಅಲ್ಲಿ ಕೊಟ್ಟಿದ್ದೀವಿ. ಕರೆಂಟ್ ಇದು ಅಲ್ಲಿ ಇದಾಗ್ದಾಗ ಕೊಟ್ಟರೆ ಇದು ಗಮನಕ್ಕೆ ಇಟ್ಕೊಂಡಿಲ್ಲ ಅವರು. ಈಗ ಮಗು ಸತ್ತ ಮೇಲೆ ನಮ್ಗೆ ಏನು ಪರಿಹಾರ, ಏನಿದು ಮಗುನ ಯಾರು ಅವರೇ KEB ಅವರೇ ತಂದ್ಕೊಡ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಹಾಗೆ ಸರ್.
ಸರ್, ಅಲ್ಲಿ ಏನಾಗಿದೆ ಅಂದರೆ, ಊರಲ್ಲಿ KEB line ಹೋಗಿದೆ. KEB ಲೈನಲ್ಲಿ ಮೇಲೆ ಪ್ರೈಮರಿ, ಕೆಳಗೆ ಸೆಕೆಂಡ್ರಿ ಇದೆ ಸರ್. ಬಟ್ ಏನಾಗಿದೆ ಅಂದರೆ, ಅಲ್ಲಿ ಸೆಕೆಂಡ್ರಿ ಎಂದು ಜೋತಾಡ್ತಾ ಇದೆ, ಇಲ್ಲಿ ಜೋತಾಡ್ತದೆ. ಜೋತಾಡ್ತಿರೋ ಏನಾಗುತ್ತದೆ, ಅದು ಮೋಸ್ಟ್ಲಿ ಇದು 11 KV plus 440 jam ಆಗಿರ್ಬೋದು ಅನಿಸ್ತಾ ಇದೆ. ಸೊ ಅದರಿಂದ ಜ್ಯೂಸ್ ಹೊಡೆದು, ಜ್ಯೂಸ್ ಹೊಡೆದು ಆ ಮಗು ಪಾಪ ಏನು ತಿಳಿದ್ರೆ ಮಗು ಅಂದರೆ ಒಬ್ಬ ಬಾಲಕ, ಸ್ಟೂಡೆಂಟ್ ಅಲ್ಲಿ ಎಕ್ಸ್ಪೈರ್ಡ್ ಆಗಿದೆ ಸರ್. ಇದು ಈ ಥರ ಆಗಿದೆ ಅಂದರೆ ಒಟ್ಟಾರೆ ನಿರ್ಲಕ್ಷ್ಯ ಅಂದರೆ KEB ಅವ್ರದ್ದು, ಬೆಸ್ಕಾಂ ಅವ್ರದ್ದು ನಿರ್ಲಕ್ಷ್ಯ ಸರ್ ಇದರಿಂದ. ಯಾಕೆಂದರೆ ಅಲ್ಲಿ ಯಾವುದೇ ಆಗಲಿ ಲೈನು ಗ್ರಾಮಗಳಲ್ಲಿ ಮನೆಗಳ ಮುಂದೆ ಕೇಬಲ್ ಎಳಿಬೇಕು ಒಂದು, ಆಮೇಲೆ ಬಂದಂಥ ಗಾರ್ಡು ಅಟ್ಯಾಚ್ ಮಾಡಬೇಕು, ಗಾರ್ಡ್ ಅಟ್ಯಾಚ್ ಮಾಡಿಲ್ಲ. ಈ ಎಲ್ಲ ಕಾರಣಗಳಿಂದ KEB ನಿರ್ಲಕ್ಷ್ಯದಿಂದ ಆ ಹುಡುಗ ಎಕ್ಸ್ಪೈರ್ಡ್ ಆಗಿದ್ದಾನೆ, ಸತ್ತೋಗಿದ್ದಾನೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಸರ್.
ಸರ್, ಈಗ ಏನು
ಒಂದು ಕಡೆ ಸಂಬಂಧಿತ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕೆಂದು ಗ್ರಾಮಸ್ಥರು ಹಾಗೂ ಮೃತನ ಕುಟುಂಬದವರು ಒತ್ತಾಯಿಸಿದ್ದರೆ, ಮತ್ತೊಂದು ಕಡೆ ಅಧಿಕಾರಿಗಳು ಸರ್ಕಾರದಿಂದ ಪರಿಹಾರ ಕೊಡಿಸುವುದಾಗಿ ಹೇಳಿರುವುದು ಬೇಸರದ ಸಂಗತಿಯಾಗಿದೆ.
ಇನ್ನು ಬೆಳಿಗ್ಗೆ ಒಂದು ಸರಿಸುಮಾರು ಒಂದು 8:45, 9 ಗಂಟೆ ಅನ್ಸುತ್ತೆ. ಆ ಮಧ್ಯದಲ್ಲಿ ಇವರು ನಮ್ಮ ಪರಮೇಶ್ ಸರ್ ಅಂತ ಹೇಳ್ಬಿಟ್ಟು ದೊಡ್ಡ ಕಿರ್ಗಂಬಿಯಿಂದ ಫೋನ್ ಮಾಡಿದರು. ಸರ್, ಈ ಥರ ಹಿಂಗೆ ನಮ್ಮ ಒಬ್ಬ ಹುಡುಗ ಕಂಬಿ ಹಿಡ್ಕೊಂಡು ಕರೆಂಟ್ಗೆ ಟಚ್ ಆಗಿದೆ ಅಂತ ಹೇಳಿದರು. ಸೊ ಅದು ಅವ್ರು ಹೇಳಿದ ತಕ್ಷಣ ನಾವು ಇಮಿಡಿಯೇಟಾಗಿ ಸ್ಪಾಟ್ಗೆ ಹೋದ್ವಿ. ಸ್ಪಾಟ್ಗೆ ಹೋಗ್ಬಿಟ್ಟು ನೋಡಿದಂಥ ಸಮಯದಲ್ಲಿ ಏನಾಗಿದೆ, ಅವ್ರದ್ದು ಮನೆಯದು ಡ್ರೈನೇಜ್ದು ಪೈಪ್ ಇದೆ. ಆ ಪೈಪನ್ನು ಕ್ಲೀನ್ ಮಾಡೋದಕ್ಕೆ ಸರಿಸುಮಾರು ಒಂದು 13-14 ಅಡಿ ಅಷ್ಟು ಕಂಬಿನ ಆತ ಕ್ಲೀನ್ ಮಾಡ್ತಾ ಇದ್ದಾನೆ. ಬಟ್ ಎಗೇನ್ ಅದನ್ನು ಮುಂದುಗಡೆಗೂ GI ತಂತಿ ಒಂದು ಕಟ್ಕೊಂಡು ಎಳೆಯೋದಕ್ಕೆ ಪ್ರಯತ್ನ ಪಟ್ಟು ಎಳೆದಿದ್ದಾನೆ. ಅದೆಲ್ಲ ಕ್ಲೀನ್ ಮಾಡಿದ್ದಾನೆ. ಕ್ಲೀನ್ ಮಾಡಿದಂಥ ಸಮಯದಲ್ಲಿ ಏನಾಗಿದೆ, ಕಂಬಿ ಹೊರಗಡೆ ತೆಗೆದಿದ್ದಾನೆ. ತೆಗೆದಂಥ ಪಕ್ಷದಲ್ಲಿ ಮೇಲೆ ಲೈನ್ ಇತ್ತು. ಲೈನ್ ಇದ್ದಂಥ ಟೈಮಲ್ಲಿ ಟಚ್ ಆಗಿದೆ. ಟಚ್ ಆಗಿ ಮತ್ತು ಅವ್ರನ್ನ ಇಮಿಡಿಯೇಟಾಗಿ ಹಾಸ್ಪಿಟ್ಲ್ಗೆ ತೊಗೊಂಬರೋಂಥ ಸಮಯದಲ್ಲಿ ಅವ್ರಿಗೆ <coughs> ಡೆತ್ ಆಗಿದ್ದಾರೆ. ಬಟ್ ಅವ್ರಿಗೆ ಸರ್ಕಾರದಿಂದ ಮತ್ತು ನಮ್ಮ ಇಲಾಖೆಯಿಂದ ಏನು ಬರ್ತದೆ ಆ ಒಂದು ಪರಿಹಾರ ಇದನ್ನೆಲ್ಲನೂ ಕೊಡಿಸ್ಕೊಡ್ತೀವಿ.
ఏమైందో స్వామి, నేను చూడలేదు. నాకెవరూ చెప్పలేదు స్వామి. ఎగ్జామ్ రాసుకొని తప్పిస్తాను. ఎగ్జామ్ రాసుకొని 15 నాళ్ళు అయింది స్వామి కట్టొచ్చి.
ಅದ್ರಾಗ ಈ ಅಮ್ಮನ ಏನಂದ್ರೆ ಹೊರತಳ್ಳಿ.
ಇರು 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 ಇರು, ಒಂದು ನಿಮಿಷ.